Hey hi hello ನಮಸ್ಕಾರ ಎಲ್ರಿಗೂ, welcome back to our Working Mom Wonders YouTube channel. ಎಲ್ಲರೂ ಈ ಕೃಷಿ ಮೇಳದ first part of the vlog ನೋಡ್ಕೊಂಡು ಬಂದಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆ ಆ ವ್ಲಾಗ್ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ತಿಳ್ಕೊಳ್ತೀನಿ. ಬನ್ನಿ ಕೃಷಿ ಮೇಳದ ಕಂಟಿನ್ಯೂಯೇಷನ್ ವ್ಲಾಗ್ನ ನೋಡ್ಕೊಂಡು ಬರೋಣ. ಸೊ ನಾವಿಲ್ಲಿ ಮೇವಿನ ಬೆಳೆಗಳ ಸ್ಟಾಲ್ಗೆ ಸ್ಟಾಪ್ ಮಾಡಿದ್ವಿ ಪ್ರೀವಿಯಸ್ ವ್ಲಾಗ್. ನೆಕ್ಸ್ಟ್ ಬಂದ್ಬಿಟ್ಟು ನೀರಾವರಿ ಆಧಾರಿತ ಕೃಷಿ ಪದ್ಧತಿ ಮಾದರಿಯನ್ನು ಒಂದು ಮಾಡೆಲ್ ಮಾಡಿ ಇಟ್ಟಿದ್ದಾರೆ. ಸೊ ನೀವು ನೋಡ್ತಿರ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಎಷ್ಟು ಮೈಕ್ರೋ ಪಾರ್ಟಿಕಲ್ಸನ್ನು ಯೂಸ್ ಮಾಡಿಕೊಂಡು ಬ್ಯೂಟಿಫುಲ್ಲಾಗಿ ಕ್ರಿಯೇಟ್ ಮಾಡಿದಾರಲ್ವ ಈ ಮಾಡೆಲ್ನ. ಇದನ್ನು ನೋಡ್ತಾ ಇದ್ರೆ ಒಂಥರ ಮಿನಿಯೇಚರ್ ಕ್ರಿಯೇಟಿವಿಟಿ ಥರ ಕಾಣಿಸ್ತಾ ಇದೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಸೊ ಹೀಗೆ ವೆರೈಟಿ ಆಫ್ ಕೃಷಿ ಪದ್ಧತಿಗಳ ಬಗ್ಗೆ ಇಲ್ಲಿ ಕೃಷಿ ಮೇಳದಲ್ಲಿ ತಿಳಿಸ್ಕೊಡಲಾಗುತ್ತೆ. ಈಗ ನೀವು ನೋಡಿರೋಂತಹ ಸ್ಟಾಲಲ್ಲಿ ಬಂದ್ಬಿಟ್ಟು ಎಲ್ಲ ಥರದ ಡ್ರೈ ಫ್ರೂಟ್ಸ್ ಬಗ್ಗೆ ಇನ್ಫಾರ್ಮೇಷನ್ ಇತ್ತು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೀವು ಈ ಸ್ಟಾಲ್ ನೀವು ನೋಡ್ತಾ ಇರ್ಬೋದು, ಇಲ್ಲಿ ವೆರೈಟಿ ಆಫ್ ಡೆಕೋರೇಟಿವ್ ಫ್ಲವರ್ಸ್ದು ಒಂದು ಸ್ಟಾಲ್ ಹಾಕಿದ್ರು. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಡೆಕೋರೇಟಿವ್ ಪ್ಲ್ಯಾಂಟ್ಸು ಮತ್ತು ಇಂಡೋರ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಈ ಥರ ವೆರೈಟಿ ಆಫ್ ಪ್ಲ್ಯಾಂಟ್ಸ್ ಪಾಟಲ್ಲಿ ನಿಮಗೆ ಅವೈಲೇಬಲ್ ಇತ್ತು. ಹಾಗೆ ನೀವು ಪರ್ಚೇಸ್ ಮಾಡೋದಕ್ಕೆ ಕೂಡ ನಿಮಗೆ ಅನುಕೂಲ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಈ ಸ್ಟ್ಯಾಂಡಿನ ನೀವು ನೋಡ್ತಿರ್ಬೋದು, ಇದು ಬಂದ್ಬಿಟ್ಟು ಒಂದು ಫ್ಲವರ್ ಡೆಕೋರೇಟೆಡ್ ಸ್ಟ್ಯಾಂಡಿ. ಈ ಸ್ಟ್ಯಾಂಡಿನ ಯೂಸ್ ಮಾಡ್ಕೊಂಡು ಒಂದು ಫೋಟೋ ಫ್ರೇಮ್ ಥರ ನೀವು ಫೋಟೋಸ್ನ ತೆಗೆಸ್ಕೊಳ್ಬೋದಾಯ್ತು. ನಾನು ಕೂಡ ಅಲ್ಲಿ ನಿಂತ್ಕೊಂಡು ತೆಗೆಸ್ಕೊಳ್ಳೋಣ ಅಂತ ನಿಂತ್ಕೊಂಡೆ, ಬಟ್ ಫುಲ್ ಸ್ವೆಟ್ಟಿಂಗ್ ಆಗ್ತಿದೆ ಅಂತ ಒರೆಸ್ಕೊಳ್ಳೋದ್ರಲ್ಲೇ ಆಗೋಯ್ತು ಟೈಮು. ಸೊ ಇಲ್ಲಿ ನೆಕ್ಸ್ಟ್ ಬಂದು ನೋಡಿದ್ರೆ ನಿಮಗೆ ಮನೆಗೆ ಬೇಕಾಗಿರೋಂತಹ ತರಕಾರಿಗಳಾಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಎಲ್ಲ ಥರದ ಸೀಡ್ಸ್ ನಿಮಗೆ ಸಿಗ್ತಾ ಇತ್ತು ಇಲ್ಲಿ. ಸೊ ಆ ಸ್ಟಾಲ್ನ ನೋಡಿಕೊಂಡು ಹಾಗೆ ನಾವು ಮುಂದೆ ಹೋದ್ವಿ. ಸೊ ಇಲ್ಲಿ ನೋಡ್ತಿದ್ದೀರಲ್ವ, ವೆರೈಟಿ ಆಫ್ ವೈಡ್ ವೆರೈಟೀಸ್ ಇದೆ. ಆ್ಯಕ್ಚುಲಿ ನೀವು ಹೇಳಬೇಕು ಅಂತಂದರೆ ನಿಮ್ಗೆ ಇಂಥ ಸೀಡ್ಸ್ ನಿಮಗೆ ಸಿಗಲ್ಲ ಅಂತ ಇಲ್ಲ. ಸೊ ಈ ಥರ ಸೀಡ್ಸ್ನ ನಿಮಗೆ ಸಿಗೋ ರೀತಿಯಾಗಿ ನಿಜವಾಗ್ಲೂ ಮಾಡ್ತಿರೋಂಥ ಕೃಷಿ ಮೇಳಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಾಕೆಂದರೆ ಸೀಡ್ಸ್ ಹುಡುಕಬೇಕು, ಅದರಲ್ಲೂ ಆರ್ಗ್ಯಾನಿಕ್ ಸೀಡ್ಸ್ ಹುಡುಕ್ಬೇಕಂದ್ರೆ ತುಂಬ ಕಷ್ಟ ಇದೆ ಈಗಿನ ಕಾಲದಲ್ಲಿ. ಆ ಒಂದು ಯೂನಿಟ್ನ ನಾವು ನೋಡಿಕೊಂಡು ಹೊರಗಡೆ ಬಂದಿದ ತಕ್ಷಣ ನಾವು ನಮಗೆ ನೋಡೋದಕ್ಕೆ ಸಿಕ್ಕಿದ್ದು ಅಂತಂದರೆ ಮಣ್ಣಿನಿಂದ ಮಾಡಿರೋಂತಹ ವಾಟರ್ ಬಾಟಲ್ಸ್. ಆ ವಾಟರ್ ಬಾಟಲ್ಸ್ ಮೇಲೂ ಸಹಿತ ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ ಅಂತಂದರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು.
ಈ ಸ್ಟಾಲ್ ನೋಡ್ತಿದ್ದೀರಲ್ವಾ, ಈ ಸ್ಟಾಲಲ್ಲಿ ಬಂದ್ಬಿಟ್ಟು ಲೇಡೀಸ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಕೃಷಿ ಮೇಳದವರು. ಸೊ ಅವ್ರು ಬಂದ್ಬಿಟ್ಟು ಬೇಬಿ ಉಲನಲ್ಲಿ ಲೇಡೀಸ್ ಟಾಪ್ಸ್ ಮಾಡಿದ್ದಾರೆ ಹಾಗೂ ವೆಸ್ಟರ್ನೈಸ್ಡ್ ಟಾಪ್ಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಕೃಷಿ ಮೇಳದಲ್ಲಿ ಹೋಮ್ ಮೇಡ್ ಪ್ರಾಡಕ್ಟ್ಸ್ಗೂ ಕೂಡ ಒಂದು ಸ್ಥಳವನ್ನು ಅವಕಾಶ ಕೊಟ್ಟಿದ್ದಾರೆ ಸ್ಟಾಲ್ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಹೋಮ್ ಮೇಡ್ ಉಪ್ಪಿನಕಾಯಿಗಳು, ಹೋಮ್ ಮೇಡ್ ಸ್ನ್ಯಾಕ್ಸು ಎಲ್ಲನೂ ಮಾರೋದಕ್ಕೆ ಬಂದಿದ್ವು ಇಲ್ಲಿ. ಸೊ ಇದು ಕಂಪ್ಲೀಟ್ ಸ್ಟಾಲ್ ಬಂದ್ಬಿಟ್ಟು ಕಂಪ್ಲೀಟ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ನ you sale ಮಾಡೋದಕ್ಕೆ ಇಟ್ಟಿರುವಂತಹ ಒಂದು ಸ್ಟಾಲ್ ಆಗಿತ್ತು. ಸೊ ಈ ಸ್ಟಾಲಲ್ಲಿ ಬಂದ್ಬಿಟ್ಟು ನಿಮಗೆ ಸಿರಿಧಾನ್ಯಗಳಿಂದ ಹಿಡಿದು ಆರ್ಗ್ಯಾನಿಕ್ ಬೆಲ್ಲ, ಕಾಡು ಜೇನು, ಹೀಗೆ ರೀ ಮತ್ತು ಸಿರಿಧಾನ್ಯಗಳಿಂದ ಮಾಡಿರುವಂತಹ ಸ್ನ್ಯಾಕ್ಸು ಪ್ರತಿಯೊಂದು ಅವೈಲಬಲ್ ಇತ್ತು ಈ ಸ್ಟಾಲಲ್ಲಿ ಅಂತ ಹೇಳ್ಬೋದು. ನೋಡ್ತಿದ್ರೆ ಇವ್ರ ಡಬ್ಬಿನ ಆಲ್ರೆಡಿ ಬೆಳಗ್ಗೆ ತಂದಿರೋ ಸ್ನ್ಯಾಕ್ಸ್ ಆಲ್ರೆಡಿ ಖಾಲಿ ಹೋಗಿದೆ ಅವ್ರ ಡಬ್ಬಿನಲ್ಲಿ. ಅಂದರೆ ಸಿರಿಧಾನ್ಯಗಳಿಂದ ಮಾಡಿರೋಂತಹ ಸ್ನ್ಯಾಕ್ಸ್ ಅಂತಂದರೆ ಎಲ್ಲರೂ ಮೊದಲು ಮುಗಿಬಿದ್ದು ತೊಗೊಂಡು ತಿಂತಾರೆ ಈಗಿನ ಕಾಲದಲ್ಲಿ. ಈ ಒಂದು ಯೂನಿಟಲ್ಲಿ ಬಂದ್ಬಿಟ್ಟು ಗ್ಯಾಸ್ ಲೀಕೇಜ್ ಸ್ಟಾಪರ್ದು ಒಂದು ಇದನ್ನು ಮಾಡಿದರು, ಏನಂತಾರಲ್ವಾ, ಸ್ಟಾಲ್ ಹಾಕಿದ್ರು. ಸೊ ಆ ಒಂದು ಗ್ಯಾಸ್ ಲೀಕೇಜ್ ಸ್ಟಾಪರ್ ಹೇಗೆಲ್ಲ ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಅವ್ರು ಡೆಮೋ ತೋರಿಸಿದ್ದಾರೆ, ನೀವು ನೋಡ್ತಿರ್ಬೋದು.
ಸರ್, ಇದು ನಿಮ್ಮ ಮನೆ ರೇಟ್ಗೆ ಫಿಕ್ಸ್ ಮಾಡ್ಕೊಳ್ಳೋದು, ಇದು ಆನ್ ಮಾಡ್ಕೊಳ್ಳೋದು.
ಕೈ ಕೊಡು.
ಸೇಮ್ ರೆಗ್ಯುಲೇಟರ್ ಹಾಕ್ತೀವಿ, ಅದೇ ಸೇಮ್ ಹಾಕೊಳ್ಳೋದು. ಸಾಫ್ಟಾಗಿ ಬ್ಲ್ಯಾಕ್ ಇಂದ ಒತ್ತಬೇಕು. ಆನ್ ಮಾಡಿದ್ಮೇಲೆ ಫಸ್ಟ್ ಟೈಮ್ ಗ್ಯಾಸ್ ಸಪ್ಲೈ ಆಗಲ್ಲ. ಸೊ ಮೀಟರ್ ಎರಡು ಸಲ ಒತ್ತಬೇಕು ಹಿಂಗೆ. ಇವಾಗ ಮೀಟರ್ ಗ್ಯಾಸ್ ಎಷ್ಟಿದೆ ಕೂಡ ಇಂಡಿಕೇಶನ್ ಮಾಡುತ್ತೆ. ಸರ್, ಇವಾಗ ಆನ್ ಆಗುತ್ತೆ. ಸೊ ಸ್ಟೋವ್ ಯೂಸ್ ಮಾಡ್ತಾ ಇದ್ರ ಮಕ್ಕಳನ್ನ ಪೈಪ್ ಏನೋ ಒಳ ಬಂತು ಮೇಡಮ್, ಈ ಕಡೆ ಪೈಪ್ ಹಳೇದಾಗಿ ಪೈಪ್ ಏನೋ ಹೊರಗಡೆ ಬಂತು, ಮಕ್ಕಳ ಪೈಪ್ ಹೊರಗಡೆ ಬಂತು ಅಂದ್ರು ಸೊ ನಮ್ ರಿವೆಂಜ್ ಇತ್ತಂದ್ರೆ ಆಟೋಮೆಟಿಕ್ ಆಫ್ ಆಗುತ್ತೆ, ಆಫ್ ಆಗುತ್ತೆ, ಇಮಿಡಿಯೇಟ್ಲಿ ಆಫ್ ಆಗುತ್ತೆ.
ಹ್ಞೂ
ನೋಡಿ, ಮತ್ತೆ ಗ್ಯಾಸ್ ಸಪ್ಲೈ ಆಗಲ್ಲ. ಮತ್ತೆ ಇದನ್ನ ರೀಸೆಟ್ ಮಾಡ್ಕೋಬೇಕು. ತುಂಬಾ ಹಳೇದಾಗಿದೆ, ಇಲಿ ಕಚ್ಚಿದ ಜಿಲ್ಲೆ ಕಚ್ಚಿದ ಪೈಪ್ ಏನೋ ಕೆಟ್ಟ ಕೂಡ ಆಫ್ ಆಗುತ್ತೆ.
ನೋಡ್ಕೊಂಡು ಬಂದ್ರಿ ಅಲ್ವಾ ಈ ಒಂದು ಗ್ಯಾಸ್ ಲೀಕೇಜ್ ಸ್ಟಾಪರ್ ಡೆಮೋನ. ಸೊ ಆ್ಯಕ್ಚುಲಿ ಪ್ರತಿಯೊಬ್ಬರ ಮನೆಯಲ್ಲಿ ಇರಬೇಕಾಗಿರೋಂಥ ಒಂದು ಇಂಪಾರ್ಟೆಂಟ್ ವಸ್ತು ಅಂತ ಹೇಳ್ಬೋದು. ಯಾಕೆಂದರೆ ಗ್ಯಾಸ್ ಲೀಕ್ ಯಾವಾಗಾಗುತ್ತೆ ಯಾವಾಗ ಏನಂತ ನಮಗೆ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಸೊ ಅಂಥ ಸಮಯದಲ್ಲಿ ಮನೆಯಲ್ಲಿ ಮಕ್ಕಳು ಮರಿ ಇರ್ತಾರೆ, ಪ್ರತಿಯೊಬ್ಬರ ಜೀವನ ಜೀವನವೇ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಏನು ಮಾಡ್ಬೇಕಂತಂದರೆ ಈ ಥರ ಗ್ಯಾಸ್ ಲೀಕೇಜ್ ಸ್ಟಾಪರ್ನ ನಾವು ಇನ್ಸ್ಟಾಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಸೊ ಇವ್ರ ಹತ್ರ ಡಿಸ್ಕಸ್ ಮಾಡಿ ಬಂದಮೇಲಿಂದ ನಾವು ನಮ್ಮ ಮನೆಯಲ್ಲಿ ಒಂದು ಇನ್ಸ್ಟಾಲ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಬಂದಿದ್ದೀವಿ. ನೀವು ನಿಮ್ಮ ಮನೆಯಲ್ಲಿ ಗ್ಯಾಸ್ ಲೀಕೇಜ್ ಸ್ಟಾಪರ್ನ ಏನಾದರೂ ಇನ್ಸ್ಟಾಲ್ ಮಾಡಿ ಮಾಡಿಸ್ಕೊಳ್ಬೇಕು ಅಂತಂದರೆ ದಯವಿಟ್ಟು ಇಲ್ಲಿ ಸ್ಕ್ರೀನಲ್ಲಿ ಬರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರು ನಿಮ್ಮ ಮನೆಗೆ ಬಂದುಬಿಟ್ಟು ಯಾವ ಏರಿಯಾದಲ್ಲಿದ್ದರೂ ಪರವಾಗಿಲ್ಲ, ನಿಮ್ಮ ಮನೆಗೆ ಬಂದುಬಿಟ್ಟು ಇನ್ಸ್ಟಾಲ್ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಅವ್ರ ಡೀಟೇಲ್ಸ್ನ ಶೇರ್ ಮಾಡಿರ್ತೀನಿ.
ಇಲ್ಲಿ ನೆಕ್ಸ್ಟ್ ನೀವು ಸ್ಟಾಲ್ ನೋಡ್ತಿದ್ದೀರಲ್ವ, ಈ ಸ್ಟಾಲಲ್ಲಿ ಬಂದ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳೆಯುವಂಥ ಅಥವಾ ನಮ್ಮ ಕರ್ನಾಟಕದಲ್ಲಿ ಬೆಳೆಯುವಂಥ ಪ್ರತಿಯೊಂದು ತರಕಾರಿ, ಹಣ್ಣು, ಹೂವು ಎಲ್ಲದರದ್ದು ಸೀಡ್ಸ್ ಅವೈಲೇಬಲ್ ಇತ್ತು ಇವರ ಸ್ಟಾಲಲ್ಲಿ. ಸೊ ಇವರು ಮೇನ್ಲಿ ನಮ್ಮ ಉತ್ತರ ಕರ್ನಾಟಕದವರಾಗಿದ್ದರು, ಅದು ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಸೊ ಇವ್ರ ಹತ್ರ ನಾವು ಕೆಲವೊಂದಿಷ್ಟು ಸೀಡ್ಸ್ನ ಪರ್ಚೇಸ್ ಮಾಡ್ಕೊಂಡ್ವಿ, ಯಾಕೆಂದರೆ ಇವೆಲ್ಲನೂ ಜವಾರಿ ಸೀಡ್ಸ್ ಆಗಿದ್ವು, ಅಂದರೆ ಲೈಕ್ ನಾಟಿ ಸೀಡ್ಸ್ ಆಗಿದ್ವು. ಸೊ ನೀವು ಯಾರೆಲ್ಲ ಮನೆಯಲ್ಲಿ ಟೆರೇಸ್ ಗಾರ್ಡನಿಂಗ್ ಅಥವಾ ಸಿಂಪಲ್ ಗಾರ್ಡನಿಂಗ್ ಮಾಡ್ಕೊಳ್ಬೇಕು, ನಿಮಗೆ ದಿನನಿತ್ಯಕ್ಕೆ ಬೇಕಾಗಿರುವಂಥ ತರಕಾರಿಗಳನ್ನು ಬೆಳ್ಕೊಳ್ಬೇಕು, ಸೊಪ್ಪುಗಳನ್ನ ಬೆಳ್ಕೊಳ್ಬೇಕು ಅನ್ನೋಂಥ ಆಸೆ ಇದ್ದರೆ ದಯವಿಟ್ಟು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ನಿಮ್ಮ ಪ್ರಾಪರ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಗೆ ಅಡ್ರೆಸ್ನ ಕಳಿಸ್ಬಿಟ್ರೆ ಸಾಕು ಅವರಿಗೆ. ಸೊ ಅವರು ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಕಳಿಸ್ತಾರೆ ಸೀಡ್ಸ್ನ. ಸೊ ಯಾವುದೇ ರೀತಿಯಾದಂಥ ಸೀಡ್ಸ್ ಬೇಕಂದ್ರೂ ಇವ್ರ ಹತ್ರ ಎಲ್ಲ ರೀತಿಯಾದಂಥ ಸೀಡ್ಸ್ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಹಾಂ ಹೇಳಿ.
ಒಂದು ನಲ್ವ ನಲ್ವತ್ತು ವೆರೈಟಿ ಅದಾವೆ ರೀ.
ಓಕೆ, ನಲ್ವತ್ತಂದ್ರೆ ಯಾವ್ಯಾವ ಥರ ವೆರೈಟಿ ಇದೆ, ಏನೇನು ವೆರೈಟೀಸ್ ಇದೆ ಹೇಳ್ತೀರಾ?
ಈಗ ಹೀರಿ, ಸೌತಿ, ಚವಳಿ ಮೇಡಮ್, ಹಾಗಲಕಾಯಿ, ಪಾಲಕ್, ಆಮೇಲೆ ಕ್ಯಾರೆಟ್ ಇದೆ ರೀ ಮೇಡಮ್,
ಹ್ಞೂ ಹ್ಞೂ
ಬೆಂಡಿ,
ಹ್ಞೂ
ಹಾಂ, ಈ ಥರ ಎಲ್ಲ ನಲ್ವತ್ತು ಐಟಮ್ ಅದಾವೆ.
ಓಕೆ, ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಹೋಮ್ ಡೆಲಿವರಿ ಕೊಡ್ತೀರಾ?
ಹಾಂ, ಕೊಡ್ತೇವೆ ಮೇಡಮ್.
ಪಾರ್ಸಲ್ ಕಳಿಸ್ತೀರಲ್ವಾ? ನೀವು ಸೀಡ್ಸ್ ಬಗ್ಗೆ ಎಷ್ಟೇ ಮಾಹಿತಿ ಕೇಳಿ ಅವ್ರ ಹತ್ರ ಎಷ್ಟು ಪೇಷನ್ಸಿಂದ, ಅಷ್ಟು ವೃದ್ಧ ದಂಪತಿಗಳಾಗಿದ್ದರೂ ಸಹಿತ ಎಷ್ಟು ಪೇಷನ್ಸಿಂದ ಆನ್ಸರ್ ಮಾಡ್ತಾಯಿದ್ರು ಅಂತಂದರೆ, ಸೊ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನ ನಾನು ನಿಮಗೆ ಇಲ್ಲಿ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ. ಸೊ ದಯವಿಟ್ಟು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಯಾವುದೇ ರೀತಿಯಾದಂಥ ಸೀಡ್ಸ್ ಬೇಕಂದ್ರೂ ಅವ್ರು ನಿಮಗೆ ಹೋಮ್ ಡೆಲಿವರಿ ಕೊಡ್ತಾರೆ ಅಂತ ಹೇಳ್ಬೋದು. ಈ ಸ್ಟಾಲ್ ನೋಡ್ತಿದ್ದೀರಲ್ವಾ, ಎಲ್ಲ ನಮ್ಮ ಬಿದಿರಿಂದ ಮಾಡಿರೋಂತಹ ಎಷ್ಟು ಡೆಕೋರೇಟಿವ್ ಐಟಮ್ಸ್ ಅವೈಲೇಬಲ್ ಇದೆ ಇಲ್ಲಿ ಅಂತಂದರೆ ವೆರೈಟಿ ವೈಡ್ ವೆರೈಟೀಸ್ ಅಂತ ಹೇಳ್ಬೋದು. ಲೈಕ್ ನಿಮಗೆ ಬಿಲ್ಲು ಬಾಣದಿಂದ ಹಿಡಿದು ಬುಟ್ಟಿ ಆಗಿರ್ಬೋದು, ಡೆಕೋರೇಟಿವ್ ಐಟಮ್ಸು, ಗಂಟೆ, ಹಾಗೆ ಡೋರ್ಗೆ ಹ್ಯಾಂಗಿಂಗ್ಸು ಮತ್ತು ತೋರಣಗಳು, ಹೀಗೆ ವೆರೈಟಿ ಆಫ್ ಪ್ರಾಡಕ್ಟ್ಸ್ ಇತ್ತು ಇಲ್ಲಿ ಅಂತ ಹೇಳ್ಬೋದು. ಈ ಒಂದು ಮಾಡೆಲ್ನ ಸೈಕಲ್ ಬ್ರ್ಯಾಂಡ್ ಅಗರಬತ್ತಿ ಅವರು ಮಾಡಿಸಿರೋದು ನೀವು ನೋಡ್ತಿರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ಅಂದರೆ ನಮ್ಮ ಹಳ್ಳಿ ಸೊಗಡಿನ ಒಂದು ಚಿತ್ರಣವನ್ನು ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನಾವೇನು ನೋಡ್ತಿದೀವಿ ಅಂತಂದರೆ, ನಮ್ಮ ಹಳ್ಳಿ ಭಾಗದಲ್ಲಿ ರಾಶಿ ಮಾಡೋ ಸಮಯದಲ್ಲಿ ನಾವು ಹೆಣ್ಮಕ್ಳು ತೆನೆ ತೂರ್ತಾ ಇರ್ತಾರಲ್ವ, ಸೊ ಅದನ್ನು ನೀವು ನಮ್ಮ ಕನ್ನಡ ಸಿನಿಮಾ ಅಂತಂದರೆ ಕಿರುಗೂರಿನ ಗಯ್ಯಾಳಿಗಳು ಮೂವಿನಲ್ಲಿ ನೀವು ನೋಡಿರ್ಬೋದು, ಅವ್ರು ಜಗಳ ಆಡ್ತಿರ್ತಾರೆ. ಸೊ ಆ ಥರ ಒಂದು ಸೀನ್ನ ಇಲ್ಲಿ ಬಂದ್ಬಿಟ್ಟು ಏನಂತಾರಲ್ವ, ಸಿರಿಧಾನ್ಯಗಳಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿ ಅಂತ ಹೇಳ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿ ಚಿತ್ರಣ ಮೂಡ್ ಬಂದಿದೆ ಅಂತ ನೀವೇ ನೋಡ್ತಿರ್ಬೋದು.
Krishi mela ಅಂತಂದರೆ ನಮ್ಮ ಜೀನಿ ಅವ್ರದ್ದು ಮಿಲೆಟ್ಸ್ ಒಂದು ಸ್ಟಾಲ್ ಇಲ್ಲ ಅಂತಂದರೆ ಹೆಂಗೆ ಹೇಳಿ. ಸೊ ಅವ್ರದ್ದು ಒಂದು ಸ್ಟಾಲ್ ಹಾಕಿದ್ರು, ಆದರೆ ಈ ಸರಿ ಯಾಕೋ ಚಿಕ್ಕದಾಗಿ ಹಾಕಿದ್ರು ಅಂತ ಅನಿಸ್ತು ನನಗೆ. ಇಲ್ಲಿ ಒಂದು ಮೂರು ಸ್ಟಾಲ್ಗಳು ಬ್ಯಾಕ್ ಟು ಬ್ಯಾಕ್ ಹಾಕಿದ್ರು. ಯಾವ ಥರದ್ದು ಅಂತಂದರೆ ಲೈಕ್ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಯಾವ ರೀತಿಯಾದಂತಹ ಸಿರಿಧಾನ್ಯಗಳು ಅವೈಲೇಬಲ್ ಇರುತ್ತೆ, ಹಾಗೆ ಮಧ್ಯಭಾಗದಲ್ಲಿ ಯಾವ ರೀತಿಯಾದಂತಹ ಸಿರಿಧಾನ್ಯಗಳು ಸಿಗುತ್ತೆ, ಹಾಗೆ ಉತ್ತರ ಭಾಗದಲ್ಲಿ ಯಾವ ರೀತಿಯಾದಂತಹ ಸಿರಿಧಾನ್ಯಗಳು ಸಿಗುತ್ತೆ, ಹಾಗೆ ಆ ಸಿರಿಧಾನ್ಯಗಳಿಂದ ಮಾಡಿರುವಂತಹ ಫುಡ್ ಪ್ರಾಡಕ್ಟ್ಸ್ ಎಲ್ಲನೂ ಇಲ್ಲಿ ಅವೈಲೇಬಲ್ ಇತ್ತು ಅಂತ ಹೇಳ್ಬೋದು. ಅಲ್ಲಿ ಸಿರಿಧಾನ್ಯಗಳನ್ನು ನೋಡಿಕೊಂಡು ನೆಕ್ಸ್ಟ್ ಈ ಕಡೆ ಬಂದು ನೋಡಿದ್ರೆ ಇಲ್ಲಿ ಯಂತ್ರೋಪಕರಣಗಳದ್ದು ಪ್ರತಿಯೊಂದು ಸ್ಟಾಲ್ಗಳು ಹಾಕಿದ್ರು. ಸೊ ಯಂತ್ರೋಪಕರಣಗಳು ಅಂತ ಅಂದಾಗ ಕೃಷಿ ಮಾಡೋರಿಗೆ ಪ್ರತಿಯೊಂದು ರೀತಿಯಾದಂಥ ಯಂತ್ರೋಪಕರಣಗಳ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಅದಕ್ಕೆ ರಿಲೇಟೆಡ್ ಆಗಿ ಬೇಸಿಕ್ ಇನ್ಫಾರ್ಮೇಷನಿಂದ ಹಿಡಿದು ಲೋನ್ ಅವೈಲಬಿಲಿಟಿ ಕೊಡೋವರೆಗೂ ಎಲ್ಲ ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಲ್ಲಿ ಅವೈಲೇಬಲ್ ಆಗಿ ಕೂತಿದ್ರು. ಒಂದೊಂದು ಸ್ಟಾಲಲ್ಲಿ ಒಬ್ಬೊಬ್ಬರು ರೆಪ್ರೆಸೆಂಟೇಟಿವ್ಸ್ ಅಂತ ಹೇಳ್ಬೋದು. ಸೊ ಈ ಒಂದು ಕೃಷಿ ಮೇಳ ಮಾಡುವಂಥ ಇನ್ನೊಂದು ಮುಖ್ಯ ಉದ್ದೇಶ ಅಂತಂದ್ರೇ ರೈತರಿಗೆ ಈ ಥರದ್ದೆಲ್ಲ ಉಪಕರಣಗಳ ಬಗ್ಗೆ ಮಾಹಿತಿ ಕೊಡೋದು ಅಂತಲೂ ಹೇಳ್ಬೋದು. ಈ ಒಂದು ಕೃಷಿ ಮೇಳದಲ್ಲಿ ಮಣ್ಣಿನಿಂದ ಮಾಡಿರೋಂತಹ ಮಡಿಕೆಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ನೀರಿನ ಒಂದು ಸೀಸಗಳಾಗಿರ್ಬೋದು, ಬಾಟ್ಲ್ಗಳಾಗಿರ್ಬೋದು, ಎಲ್ಲ ರೀತಿಯಾದಂಥ ದೀಪಗಳಿಂದ ಹಿಡಿದು ಪ್ರತಿಯೊಂದು ಒಂದು ಟೀ ಕಪ್ ಸಮೇತ ಇಲ್ಲಿ ಅವೈಲೇಬಲ್ ಇತ್ತು ಅಂತ ಹೇಳ್ಬೋದು. ಸೊ ಅದನ್ನು ನಾವು ನೋಡಿದಾಗ ಆಬ್ವಿಯಸ್ಲಿ ಮನೆಗೆ ಬೇಕೇ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನೊಂದಷ್ಟು ಪಾತ್ರೆಗಳನ್ನು ತೊಗೊಂಡು ಬಂದೆ ನಮ್ಮ ಮನೆ ಯೂಸೇಜ್ಗೆ ಅಂತ ಅಂದ್ಬಿಟ್ಟು. ಪ್ರತಿ ವರ್ಷ ಕೃಷಿ ಮೇಳ ಅಂತಂದಮೇಲೆ ಕೋಳಿ ಪ್ರಪಂಚ ಇಲ್ಲದೆ ಇದ್ದರೆ ಹೇಗೆ ಹೇಳಿ. ಇಲ್ಲಿ ಕೋಳಿ ಪ್ರಪಂಚದ ಒಳಗಡೆ ಬಂದು ನೋಡಿದ್ರೆ ಸತ್ಯವಾಗ್ಲೂ ಹೇಳಬೇಕು ಅಂತಂದರೆ ಫಾರಂ ಕೋಳಿ ಹೇಗೆ ಬೆಳೀತಾರೆ, ನಾಟಿ ಕೋಳಿ ಹೇಗೆ ಬೆಳೀತಾರೆ, ಅದಕ್ಕೆ ಶಾಖ ಹೇಗೆ ಬೇಕಾಗುತ್ತೆ, ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮಗೆ ಇಲ್ಲಿ ಅವೈಲಬಿಲಿಟಿ ಇದೆ ಅಂತ ಹೇಳ್ಬೋದು. ಸೊ ಇದನ್ನು ನೋಡಿದ ನಂತರ ಅಂತೂ ನನ್ನ ಮಗ, ಅಮ್ಮ ನಾನು ಒಳಗಡೆ ಹೋಗಲೇಬೇಕು, ನನ್ನ ಕೋಳಿ ನೋಡಿ ಕೋಳಿ ತೊಗೊಂಡು ಆಟ ಆಡಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ದ. ಯಾಕೆಂದರೆ ಊರ ಕಡೆ ಎಲ್ಲ ಹೋದಾಗ ಅವ್ನು ಕೋಳಿ ತೊಗೊಂಡು ಆಟ ಆಡಿರೋಂತಹ ಅಭ್ಯಾಸ ಇದೆಯಲ್ಲ, ಹಾಗಾಗಿ ಆ ಅಭ್ಯಾಸದಿಂದ ನಾನು ಕೋಳಿಯ ಜೊತೆ ಆಟ ಆಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದ.
ಇಲ್ಲಿಂದ ನೀವು ನೋಡ್ತಾ ಹೋದರೆ ಉದ್ದನೆ ಕಿವಿ ಇರುವಂತಹ ಮೇಕೆಗಳು ಅವೈಲೇಬಲ್ ಇತ್ತು. ಸೊ ಇಲ್ಲಿಂದ ಪ್ರಾಣಿಗಳ ಪ್ರಪಂಚ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಸೊ ಇದಾದ ನಂತರ ವೈಡ್ ವೆರೈಟಿ ಆಫ್ ದೇಸಿ ಆಕಳುಗಳು ಅಂತ ಆಕಳುಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ರು. ಸೊ ಈ ಆಕಳು ಬಂದ್ಬಿಟ್ಟು ಪುಂಗನೂರು ವೆರೈಟಿ ಅಂತ ಹೇಳ್ಬೋದು. ಇದು ಬಂದು ಆಂಧ್ರ ಮೂಲದ್ದಾಗಿರುತ್ತೆ. ಇಲ್ಲಿ ನಿಂತಿರೋಂಥ ಹಸುಗಳನ್ನ ನೋಡ್ತಿದ್ದೀರಲ್ವಾ, ಆ್ಯಕ್ಚುಲಿ ಬೆಳಗ್ಗೆಯಿಂದ ಬಂದಿರೋ ಎಲ್ಲ ವೀಕ್ಷಕರಿಗೆ ಎಂಟರ್ಟೈನ್ ಮಾಡಿ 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 ಪಾಪ ಸುಸ್ತಾಗ್ಬಿಟ್ಟಿದ್ದಾವೆ ಹಸುಗಳಂತ ಅನಿಸ್ತು. ಅಷ್ಟ್ರ ಮಟ್ಟಿಗೆ ಸುಸ್ತಾಗ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ವು ಹಸುಗಳು. ಮೊದಲೇ ನನ್ನ ಮಗನಿಗೆ ಹಸು ಅಂದರೆ ಪಂಚಪ್ರಾಣ. ಹಸು ಮಾತ್ರನೇ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳಂದ್ರೂ ಅಷ್ಟು ಪ್ರೀತಿ ಮಾಡ್ತಾನೆ. ಅನ್ ಅದು ಅವನೊಬ್ಬನೇ ಅಂತಲ್ಲ, ಈ ಏಜಿನ ಮಕ್ಕಳೆಲ್ಲನೂ ಅಷ್ಟೇ, ಪ್ರಾಣಿ ಪಕ್ಷಿಗಳಾಗಿರ್ಬೋದು ಎಲ್ಲನೂ ಒಂದೇ ಈಕ್ವಲ್ ಮನಸ್ಥಿತಿಯಿಂದ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅವನು ಎಲ್ಲ ಹಸುಗಳಿಗೂ ಮುಟ್ಟಿ ಮುಟ್ಟಿ ಮಾತಾಡ್ಸೋದಕ್ಕೆ ಹೋಗ್ತಿದ್ದ. ಬಟ್ ಕೆಲವೊಮ್ಮೆ ಭಯನೂ ಪಡ್ತಾ ಇದ್ದ ಅವನು.
ಎಲ್ಲ ಹಸುಗಳನ್ನು ನೋಡಿಕೊಂಡು ಮುಂದೆ ಬರ್ತಾ ಇದ್ದಾಗೆ ನಮಗೆ ಕಾಣೋದಕ್ಕೆ ಸಿಕ್ಕಿದ್ದು ಜಫಾರಾಬಾದಿಯ ಒಂದು ತಳಿಯಾಗಿರೋಂತಹ ಒಂದು ಕೋಣ ಅಂತ ಹೇಳ್ಬೋದು. ಎಷ್ಟು ಮನುಷ್ಯನಿಗಿಂತಲೂ ದೊಡ್ಡ ಬೃಹದಾಕಾರವಾಗಿರುವಂತಹ ಕೋಣಗಳಿವು. ಮುಖ ನೋಡ್ತಿದ್ರು ಹೆವಿ ದಪ್ಪ ಇದೆ. ಅದು ನೋಡಿ ನಮಗಂತೂ ಇದೇ ಫಸ್ಟ್ ಟೈಮ್ ಈ ಥರದ ಎಮ್ಮೆಗಳನ್ನ ನಾವು ನೋಡಿದ್ದು. ಸೊ ನೋಡಿನೇ ನಮ್ಗೆ ಆಶ್ಚರ್ಯ ಆಯಿತು. ಸೊ ನಮ್ಮ ಅಥರ್ವ ಅಂತೂ ನೋಡಿದ್ದು ಹಂಗಾಗಿ ನಿಂತ್ಕೊಂಡು ನೋಡ್ತಾ ಇದ್ದ, ಏನಪ್ಪ ಇದು ಅಂತಂದ್ಬಿಟ್ಟು. ಜಾಫರಾಬಾದಿ ಕೋಣಗಳನ್ನು ನೋಡ್ಕೊಂಡು ಸ್ವಲ್ಪ ಮುಂದೆ ಬಂದಿದ ತಕ್ಷಣ ನಮಗೆ ನೋಡೋ ಸಿಕ್ಕಿದ್ದು ಗಿರ್ ಹಸು. ಬಟ್ ಗಿರ್ ಹಸುನ ಒಂದೇ ಒಂದು ಹಸುನ ಕಟ್ಟಿರೋದು ನೋಡ್ಬಿಟ್ಟು ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ಗಿರ್ ಹಸು ನಮಗೆ ತುಂಬ ಫೇವ್ರೇಟ್ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಗೋಶಾಲೆನಲ್ಲೂ ತುಂಬ ಹಸುಗಳು ಗಿರ್ ತಳಿದೇ ಇದ್ದಿದ್ದು. ಸೊ ಹಾಗಾಗಿ ಆ ಹಸುಗಳು ಎಷ್ಟು ಹ್ಯೂಮನ್ ಫ್ರೆಂಡ್ಲಿ ಅಂತಂದರೆ, ನೀವು ಒಂದು ಹತ್ತು ಹದಿನೈದು ನಿಮಿಷ ಅದ್ರ ಜೊತೆಗೆ ಮಾತಾಡಿ ಅದು ಎಷ್ಟರ ಮಟ್ಟಿಗೆ ನಿಮ್ಮ ಜೊತೆಗೆ ಕನೆಕ್ಟ್ ಆಗುತ್ತೆ ಅಂತಂದರೆ, ಸೊ ಮನುಷ್ಯನ ಮನಸ್ಸಿಗೆ ಅದು ಏನಂತಾರಲ್ವ ಸ್ಪಂದಿಸುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತವೆ ಹಸುಗಳು. ಅಲ್ಲಿ ವೈಡ್ ವೆರೈಟಿ ಆಫ್ ಹಸುಗಳು ಹಾಗೆ ಕುರಿಗಳು, ಮೇಕೆಗಳು ಎಲ್ಲವನ್ನು ನೋಡ್ಕೊಂಡು ಬಂದ ನಂತರ ಇಲ್ಲಿ ನಮಗೆ ನೋಡೋದಕ್ಕೆ ಸಿಕ್ಕಿದ್ದು ಕಲರ್ಫುಲ್ ಅಕ್ವೇರಿಯಮ್ಸ್, ಅಂದರೆ ಮತ್ಸ್ಯ ಪ್ರಪಂಚ ಅಂತ ಹೇಳ್ಬೋದು. ಸೊ ಮತ್ಸ್ಯ ಪ್ರಪಂಚನ ನೋಡಿಕೊಂಡು ಪ್ರತಿಯೊಂದು ಏನಂತಾರಲ್ವ ಅಕ್ವೇರಿಯಮಲ್ಲೂ ವೆರೈ wide variety of fishes fish collections ಇತ್ತು ಇಲ್ಲಿ. ಸೊ ಇಲ್ಲಿ ನೋಡ್ತಿರ್ಬೋದು ಒಂದು ಸ್ವಾತಿ ಮುತ್ತಿನ ಒಂದು ಡೆಮೋ ಮಾಡಿದ್ದಾರೆ ಇಲ್ಲಿ. ಸೊ ಸಮುದ್ರದಲ್ಲಿ ಸಿಗುವಂತಹ ಸ್ವಾತಿ ಮುತ್ತಿನ ಚಿಪ್ಪಿನಿಂದ ಮಾಡಿರೋಂತಹ ಇದು ಒಂದು ಡೆಮೋ ಆಗಿರುತ್ತೆ. ಸೊ ಅದರಲ್ಲಿ ಬಂದ್ಬಿಟ್ಟು ಜ್ಯುವೆಲ್ರೀಸ್ನ ಸ್ಟೋರ್ ಮಾಡಿಟ್ಕೊಳ್ಳೋಂಥದ್ದು ಒಂದು ಬಾಕ್ಸ್ ಟೈಪ್ ಮಾಡಿದ್ರು. ಸೊ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಅಲ್ಲಿರುವಂತಹ ಮತ್ಸ್ಯ ಪ್ರಪಂಚವನ್ನು ನೋಡಿಕೊಂಡು ಹಾಗೆ ಮುಂದೆ ಬರ್ತಾ ಇದ್ದ ಹಾಗೆ ಉತ್ತರ ಕರ್ನಾಟಕದ ಬೀದರ್ ಭಾಗದವರು ಒಂದು ಸ್ಟಾಲ್ ಹಾಕಿದ್ರು. ಅಲ್ಲಿ ಏನಂತಂದರೆ ವೈಡ್ ವೆರೈಟಿ ಆಫ್ ಕೋಳಿಗಳು ಅವೈಲಬಲ್ ಇತ್ತು. ಅಂದರೆ ಕುಕ್ಕಟ ವಿಭಾಗ ಅಂತಲೇ ಮಾಡಿದ್ರು ಅಲ್ಲಿ. ಸೊ ಅಲ್ಲಿ ಬಂದ್ಬಿಟ್ಟು ಗಿರಿರಾಜ ಕೋಳಿ, ನಾಟಿ ಕೋಳಿ, ಫಾರಂ ಕೋಳಿ, ಹೀಗೆ ಹಲವಾರು ವೆರೈಟಿ ಆಫ್ ಕೋಳಿಗಳು ಹಾಗೆ ಹುಂಜಗಳು ಎಲ್ಲವೂ ಅವೈಲಬಲ್ ಇತ್ತು ಅಂತ ಹೇಳ್ಬೋದು. ಅಲ್ಲಿ ಕೆಲವೊಂದಿಷ್ಟು ಮರಿಗಳನ್ನ ಮಾರಾಟಕ್ಕೆ ಕೂಡ ಇಟ್ಟಿದ್ರು. ನೀವು ನೋಡ್ತಿರ್ಬೋದು ವೈಡ್ ವೆರೈಟಿ ಆಫ್ ಕೋಳಿ ಮರಿಗಳಿದ್ವು, ಹಾಗೆ ಹುಂಜ ಇನ್ನು ಬಾತುಕೋಳಿಗಳು ಎಲ್ಲ ಇದ್ವು. ಸೊ ಹುಂಜನೂ ಇತ್ತು. ಸೊ ಆ ಒಂದು ಕೋಳಿಗಳನ್ನು ಹೇಗೆ ಶಾಖ ಕೊಡ್ತಾರೆ ಲೈಟ್ನಲ್ಲಿ ಅಂತ ಅಂದ್ಬಿಟ್ಟು ಒಂದು ಮಾಡೆಲ್ ಕೂಡ ಮಾಡಿಟ್ಟಿದ್ದಾರೆ. ಸೊ ನೀವು ನೋಡ್ತಿದ್ದೀರಲ್ವ, ಇಲ್ಲಿ ಕಳಿಂಗ ಬ್ರೌನ್ ಅಂತೆ, ಮತ್ತು ಆರ್ ಐ ಆರ್ ಅಂತಂದ್ಬಿಟ್ಟು ಕಾವೇರಿ ತಳಿ ಇದು. ಹಾಗೆ ಹೀಗೆ ವೆರೈ ವೈಡ್ ವೆರೈಟಿ ಆಫ್ ಕೋಳಿಗಳ ಒಂದು ಪ್ರಪಂಚವನ್ನು ಇಲ್ಲಿ ಸೃಷ್ಟಿ ಮಾಡಿದ್ರು ಅಂತ ಹೇಳ್ಬೋದು. ಸೊ ಆ್ಯಸ್ ಯೂಶ್ವಲು ಪ್ರತಿ ವರ್ಷ ಕೃಷಿ ಮೇಳ ಮಾಡಿದಾಗ ಮಳೆ ಬರ್ದೇ ಇದ್ದರೆ ಕೃಷಿ ಮೇಳಕ್ಕೆ ಒಂದು ಕಳೆನೇ ಇರೋದಿಲ್ಲ ಅಂತ ಹೇಳ್ತಾರಲ್ವ, ಹಾಗೆ ಪ್ರತಿ ವರ್ಷದ ಹಾಗೆ ಈ ವರ್ಷನೂ ಮಳೆ ಬರ್ತಾನೆ ಇತ್ತು. ಸೊ ಇದಾಗಿತ್ತು ನಾವು ನೋಡಿದಂಥ ಒಂದು ಕೃಷಿ ಮೇಳದ ಕಂಪ್ಲೀಟ್ ಚಿತ್ರಣ. ಸೊ ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇನ್ಫಾರ್ಮೇಟಿವ್ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ಫಾರ್ಮೇಟಿವ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ಯಾರೆಲ್ಲ ಇನ್ನೂ ಕೃಷಿ ಮೇಳಕ್ಕೆ ಹೋಗಿಲ್ಲ, ದಯವಿಟ್ಟು ಒಂದು ವಿಸಿಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಮಕ್ಕಳ ಜೊತೆ ವಿಸಿಟ್ ಮಾಡಿ, ಅವ್ರಿಗೊಂದು ಒಳ್ಳೆ ಇನ್ಫಾರ್ಮೇಷನ್ನ ಕೊಡ್ಬೋದು ಅಂತ ಹೇಳಬಲ್ಲೆ. ಇದಿಷ್ಟನ್ನು ಹೇಳ್ತಾ ನಮ್ಮ ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನಾಳೆ ಇನ್ನೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.